ಎಲ್ಲರಿಗೂ ನಮಸ್ಕಾರ. ರಾಯರ ಭಕ್ತ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಬಂದುಬಿಟ್ಟು ನಾನು ಕೆಲವೊಂದು ಕಮೆಂಟ್ಸ್ಗಳಿಗೆ ಹಾಗೂ ನನ್ನ ಹಾಗೂ ರಾಯರ ಪೂಜೆ ಹಾಗೂ ನನ್ನ ರಾಯರ ಸಂಬಂಧ ಹೇಗೆ ಶುರುವಾಯಿತು ಎಂಬ ಕುರಿತಾಗಿ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಈ ಗುರುವಾರ ಪೂಜೆ ಮಾಡಿ ರಾಯರಿಗೆ ಹೂ ಪ್ರಸಾದ ಕೇಳಿರುವಂಥ ವೀಡಿಯೋಗಳನ್ನೆಲ್ಲ ನಾನು ಹಾಕಿದ್ದೀನಿ. ಹಾಗಾಗಿ ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಂದಿನಂತೆ ಗುರುವಾರ ಜಲ್ದಿ ಎದ್ಬಿಟ್ಟು ರಾಯರಿಗೆ ಅಭಿಷೇಕ ಎಲ್ಲ ಮಾಡಬೇಕಿದ್ದಿದ್ದರಿಂದ ರಾಯರಿಗೆ ಹಾಗೂ ಬೃಂದಾವನಕ್ಕೆ ಅಭಿಷೇಕಗಳನ್ನು ಮಾಡಿ, ಅಭಿಷೇಕ ಮಾಡಬೇಕಾದ್ರೂ ಕೂಡ ರಾಯರು ನನಗೆ ಹೂ ಪ್ರಸಾದ ಕೊಟ್ಟರು. ತುಂಬಾ ಖುಷಿ ಆಯ್ತು ನನಗೆ. ಸೊ ಅಭಿಷೇಕ ಎಲ್ಲ ಮಾಡಿ ಅಲಂಕಾರ ಎಲ್ಲ ಮಾಡಿ ಹಾಗೆ ಸ್ವಲ್ಪ ನಂದು ಪರ್ಸ್ನಲಾಗಿ ಕೇಳಬೇಕಾದಂಥ ಕೆಲವೊಂದು ಪ್ರಶ್ನೆಗಳು ಕೇಳಿದೆ ರಾಯರ ಹತ್ರ. ರಾಯರು ತುಂಬ ಚೆನ್ನಾಗಿ ಉತ್ತರ ಮಾಡಿದರು. ಹಾಗೆ ನೀವು ಎಷ್ಟೊಂದು ಜನ ಕಮೆಂಟ್ ಹಾಕ್ತಿರ್ತೀರ ಹೂ ಪ್ರಸಾದ ಕೇಳಿ ಅಂತ. ನನಗೆ ಕಾರಣಾಂತರಗಳಿಂದ ಕೇಳೋಕ್ಕಾಗ್ತಿಲ್ಲ, ಸ್ವಲ್ಪ ಟೈಮ್ನ ಟೈಮ್ ಶಾರ್ಟೇಜ್ ಇರೋದ್ರಿಂದ ನನಗೆ ಆಗ್ತಿಲ್ಲ ಹೂ ಪ್ರಸಾದ ಕೇಳೋದಕ್ಕೆ. ಮುಂದಿನ ವೀಡಿಯೋಗಳಲ್ಲಿ ಖಂಡಿತ ನಾನು ಎಲ್ಲರಿಗೂ ಹೂ ಪ್ರಸಾದನ ಕೇಳ್ತೀನಿ. ಸರಿ, ಹೂ ಪ್ರಸಾದ ಎಲ್ಲ ಕೇಳಾದಮೇಲೆ ರಾಯರಿಗೆ ಪೂಜೆ ಮುಗಿಸಿ ನೆಕ್ಸ್ಟು ಸಾಯಂಕಾಲಕ್ಕೆ ಮತ್ತೆ ರಾಯರಿಗೆ ತುಪ್ಪದ ಆರತಿ ಬೆಳಗಬೇಕಿತ್ತು. ಸೊ ಬಂದುಬಿಟ್ಟು ರಾಯರಿಗೆಲ್ಲ ತುಪ್ಪದ ಆರತಿ ಎಲ್ಲ ಮಾಡಿ, ಆಗಲೂ ಅಷ್ಟೇ ರಾಯರು ಆರತಿ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಅನುಗ್ರಹ ಮಾಡಿದರು. ಅದು ನೆಕ್ಸ್ಟ್ ಬಂದುಬಿಟ್ಟು ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ದೀರಾ ನನಗೆ ನಿಮ್ಮ ರಾಯರ ಸಂಬಂಧ ಹೇಗೆ ಶುರುವಾಯಿತು ಅಂತ. ಇದು ತುಂಬ ಏನು ವಿ ಸ್ಪೆಷಲ್ ಅಂತ ಅಲ್ಲ, ಬಟ್ ನನಗಿದು ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ಕೊಳ್ಳೋದಕ್ಕೆ ನನಗೂ ತುಂಬ ಆಸೆ ಇತ್ತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನೋಡಿ, ರಾಯರು ಯಾವ ಯಾರ ಒಂದು ಸೇವೆನ ಅಪೇಕ್ಷಿಸ್ತಾರೋ, ಅಂದರೆ ಯಾರ ಸೇವೆನ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲೋ ಅವರಿಗೆ ಕೆಲವೊಂದು ಸೂಚನೆಗಳನ್ನು ಕೊಡ್ತಾರಂತೆ. ಸೊ ನನಗೂ ಹಾಗೆ ಆಗಿದ್ದು. ನನಗೆ ಫಸ್ಟ್ ಇನ್ನೊಂದು ಸಿಕ್ಸ್ ಮಂತ್ಸ್ ಬಿಫೋರ್ ನೀವೇನಾದರೂ ಕೇಳೋಕ್ಕೆ ಬಂದರೆ ಕತೆನ, ನನಗೆ ರಾಘವೇಂದ್ರ ಸ್ವಾಮಿ ಅಂದ್ರೇ ಯಾರು ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ನಾನು ರಾಯರ ಮಠಕ್ಕೆ ಹೋದವನೇ ಅಲ್ಲ. ಹಾಗಾಗಿ ನನಗೆ ಸೊ ಯೂಶ್ವಲಿ ಮಂತ್ರಾಲಯ ಅನ್ನೋ ಊರಿದೆ ಅಂತಲೂ ಕೂಡ ನನಗೆ ಗೊತ್ತಿರಲಿಲ್ಲ. ಯಾ ರಾಘವೇಂದ್ರ ಸ್ವಾಮಿಗಳು ಅಂತ ಅಂದರೆ ಒಟ್ಟು ಅವ್ರು ಯಾರು ಅಂತಲೇ ಗೊತ್ತೇ ಇರಲಿಲ್ಲ ನನಗೆ. ಹಾಗಾಗಿ ನಾನು ನಾರ್ಮಲಾಗೇ ಇದ್ದೆ. ಬಟ್ ಈ ದ ಈ ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನಿದೆ, ನನಗೆ ರಾಯರ ಆರಾಧನೆ ತಿಂಗಳು ಅಂದರೆ ಆಗಸ್ಟ್ ತಿಂಗಳು ಏನು ಬರುತ್ತಲ್ಲ, ಆಗಸ್ಟ್ ತಿಂಗಳ ಆಗಸ್ಟ್ ತಿಂಗಳ ಆಗಸ್ಟ್ ತಿಂಗಳಕ್ಕಿಂತ ಮುಂಚೆ ಅಂದರೆ ಜುಲೈ ತಿಂಗಳಿನಲ್ಲಿ ನನಗೆ ರಾಯರು ಕೆಲವೊಂದು ಸೂಚನೆಗಳನ್ನು ಕೊಡ್ತಾರೆ. ಆ ಸೂಚನೆಗಳು ಬಂದುಬಿಟ್ಟು ಏನೇನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನನಗೆ ರಾಯರು ಫಸ್ಟ್ ಸೂಚನೆ ಕೊಟ್ಟಿದ್ದು ಅಂತ ಅಂದರೆ ನನಗೆ ಕನಸಿನಲ್ಲಿ ಬಂದಿದ್ದು. ಇದು ನಾನು ನಾರ್ಮಲಾಗಿ ಹಂಗೆ ಎಲ್ಲರೂ ಕನ್ಸು ಬರ್ ಎಲ್ಲರಿಗೂ ಯೂಶ್ವಲಾಗಿ ಕನ್ಸು ಬೀಳ್ತಿರುತ್ತೆ, ಓಕೆ, ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ನನಗೆ ಏನಾಯಿತು ಅಂತ ಅಂದರೆ, ರಾಯರು ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ನನ್ನ ಕನಸಿನಲ್ಲಿ ಬಂದರು. ಅದು ನನಗೆ ಹೇಗೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಕನಸಿನಲ್ಲಿ ನೋಡಿದ್ದಂತಹ ಒಂದು ಅಜ್ಜ ಸ್ವರೂಪ, ವಯಸ್ಸಾದಂಥ ವೃದ್ಧ ಸ್ವರೂಪದಲ್ಲಿ ಅವರು ಒಂದು ಕೋಲು ಹಿಡ್ಕೊಂಡಿರೋ ರೂಪದಲ್ಲಿ, ಫುಲ್ ಆರೆಂಜ್ ಶಾಲೆಲ್ಲ ಹಾಕ್ಕೊಂಡಿರೋ ರೂಪದಲ್ಲಿ ಬಂದು ನನಗೆ ತುಳಸಿ ಮಾಲೆನ ಕೊಡ್ತಿರೋ ರೀತಿ ರಾಯರು ನನಗೆ ಸ್ವಪ್ನದಲ್ಲಿ ಮೊದಲನೇ ದಿನ ತೋರು ದರ್ಶನ ಕೊಡ್ತಾರೆ. ಸೊ ಇದನ್ನು ನಾನು ಮನೆಯವ್ರ ಹತ್ರ ಎಲ್ಲ ಹೇಳ್ಕೊಂಡೆ, ಇದು ಬೇರೆ ಯಾರೂ ಅಲ್ಲ, ರಾಘವೇಂದ್ರ ಸ್ವಾಮಿನೇ ಇರ್ಬೋದು ಅಂತ ಮನೆಯಲ್ಲೂ ಕೂಡ ಎಲ್ಲರೂ ಹೇಳಿದರು. ಆಗ ಮಾತ್ರ ನನಗೆ ಗೊತ್ತಾಗಿದ್ದು ರಾಘವೇಂದ್ರ ಸ್ವಾಮಿ ಅಂದರೆ ಯಾರು ಅಂತ. ಸೊ ಗ ಅವರು ಹೇಗೆ ಏನು ಅಂತ ಎಲ್ಲ ನಾನು ಸ್ವಲ್ಪ ಫೋನಲ್ಲಿ ನೋಡಿ ತಿಳ್ಕೊಂಡೆ ಅವ್ರ ಬಗ್ಗೆ, ಅವ್ರ ಮಹಿಮೆಗಳೆಲ್ಲ ತುಂಬಾ ಇದೆ ಅಂತ. ಸೊ ಅವತ್ತು ಕನಸಿನಲ್ಲಿ ಕಂಡಿದ್ದರಿಂದ ನಾನು ರಾಯರ ಮಠಕ್ಕೆ ಹೋಗಿ ರಾಯರ ಹತ್ರ ಒಂದು ತುಳಸಿ ಮಣ್ಣಿನ ಬೃಂದಾವನದ ಹತ್ರ ಇರಿಸ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ತೊಗೊಂಬಂದು ಹಾಕ್ಕೊಂಡೆ ನಾನು. ಸ್ವಪ್ನದಲ್ಲಿ ಆದೇಶ ಕೊಟ್ಟಂತೆ ನಾನು ಮಾಡಿದೆ. ಸೊ ಅದಾಗಿ ತಿರುಗಿ ಮಾ ಅಂದರೆ ನೆಕ್ಸ್ಟ್ ರಾತ್ರಿಯಲ್ಲಿ ರಾಯರು ನನಗೆ ಮಂತ್ರಾಕ್ಷತೆಯನ್ನು, ಎರಡು ಹಿಡಿ ಮಂತ್ರಾಕ್ಷತೆಯನ್ನು ನನಗೆ ಕೊಡ್ತಿರೋ ಹಂಗೆ ಕನಸಿನಲ್ಲಿ ಬಂತು. ಇದನ್ನು ಕೂಡ ನಾನು ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಹೀಗೆ ಯಾಕೆ ಆಗ್ತಿದೆ ಅಂತ ಯಾರಿಗೂ ಸ್ವಲ್ಪ ಕನ್ಫ್ಯೂಸ್ ಆಗೇ ಆಗುತ್ತೆ. ಯಾಕೆಂತ ಅಂದರೆ ಒಂದೇ ವ್ಯಕ್ತಿ ಮೂರು ರಾತ್ರಿಗಳಲ್ಲೂ ಕೂಡ ಕನಸಿನಲ್ಲಿ ಬಂದು ಸೂಚನೆ ಕೊಡ್ತಾರೆ ಅಂತ ಅಂದರೆ ಅದು ಹೇಗೆ ಸಾಧ್ಯ ಅಂತ ಕೆಲವೊಬ್ರಿಗೆ ನಂಬೋಕ್ಕಾಗಲ್ಲ. ಹಾಗಾಗಿ ನನಗೂ ಕೂಡ ನಂಬೋಕ್ಕಾಗಲಿಲ್ಲ, ಇದ್ಯಾರಿದು ಅಗ್ಲಗ್ಲ ಕನಸಲ್ಲಿ ಬರ್ತಿದ್ರಲ್ಲ ಅಂತ. ಸೊ ಇವು ಏನು ಮಾಡಿದೆ ಅಂತ ಅಂದರೆ, ಹೀಗಾಯಿತು ಅಂತ ಮನೇಲಿ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ದೇನಂತಂದರೆ, ಮಂತ್ರಾಕ್ಷತೆ ಕೊಡೋದು ರಾಯರ ಮಠದಲ್ಲಿ ಬಿಟ್ಟರೆ ಬೇರೆ ಇನ್ಯಾವ ದೇವಸ್ಥಾನಗಳಲ್ಲೂ ಕೊಡಲ್ಲ, ಅದು ಮತ್ತೆ ಪುನಃ ರಾಯರೇ ನಿನಗೊಂದು ಸೂಚನೆ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪುನಃ ಅವತ್ತಿನ ದಿವಸ ಮತ್ತೆ ರಾಯರ ಮಠಕ್ಕೆ ಹೋದೆ. ಅಲ್ಲಿ ಅದೇ ರೀತಿ ಅವರು ನನಗೆ ಮಂತ್ರಾಕ್ಷತೆಯನ್ನು ಕೊಟ್ಟರು. ಸೊ ಅದೇ ನನಗೆ ಫಸ್ಟ್ ರಾಯರ ಮಂತ್ರಾಕ್ಷತೆನ ನಾನು ಇಸ್ಕೊಂಡು ಬಂದು ಮನೇಲಿಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದು. ಇದಕ್ಕಿಂತ ಮುಂಚೆ ನಮ್ಮ ಮನೇಲಿ ರಾಘವೇಂದ್ರ ಸ್ವಾಮಿದು ಯಾವುದೇ ಥರ ಫೋಟೋ ಇರಲಿಲ್ಲ, ಬೃಂದಾವನ ಇರಲಿಲ್ಲ, ಮಂತ್ರಾಕ್ಷತೆ ಮೃತ್ತಿಕೆ ಏನೂ ಇರಲೇ ಇರಲಿಲ್ಲ ನಮ್ಮ ಮನೇಲಿ. ಅವ್ರು ಸೂಚನೆ ಕೊಟ್ಟರು, ಸ್ವಲ್ಪ ಮಂತ್ರಾಕ್ಷತೆನ ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ. ಸೊ ನೆಕ್ಸ್ಟ್ ಮೂರನೇ ದಿವಸದಲ್ಲಿ ಬಂದುಬಿಟ್ಟು ನನಗೆ ರಾಯರ ರಥೋತ್ಸವ ಮಾಡುವಂಥ ಒಂದು ಕನಸು ಬಂತು. ಅದು ಅವತ್ತಿನ ದಿನ ಗುರುವಾರ ಆಗಿತ್ತು. ಸೊ ಇದೇನು ರಥೋತ್ಸವ ಮಾಡ್ತಿರೋ ರೀತಿ ಬಂದಿದೆಯಲ್ಲ ಅಂತ ಹೇಳಿಬಿಟ್ಟು ನಾನು ನೋಡಿದಾಗ ಇದು ಮಂತ್ರಾಲಯದಲ್ಲಿ ಮಾಡುವಂಥ ರಥೋತ್ಸವ ಅಂತ ಯೂಟ್ಯೂಬಲ್ಲಿ ನೋಡಿದೆ ನಾನು. ಸೊ ಅವಾಗ ಗೊತ್ತಾಗಿತ್ತು, ಓ ಇದು ಅದು ಸ್ವಲ್ಪ ಸಿಂಕ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ನನಗೆ ಕನಸು ಬಿದ್ದಿದ್ದು ಮಂತ್ರಾಲಯದಲ್ಲಿ ರಾಯರ ರಥೋತ್ಸವ ಏನು ಮಾಡ್ತಾರಲ್ಲ ಅದು ನನಗೆ ಕನಸಿನಲ್ಲಿ ಬಿದ್ದಿತ್ತು. ಬಟ್ ನನಗದು ಗೊತ್ತಿರಲಿಲ್ಲ ಇದು ರಾಯರ ರಥೋತ್ಸವ ಅಂತಲೇ ಅಂತ. ಬಟ್ ಯೂಟ್ಯೂಬಲ್ಲಿ ಹಾಗೆ ನೋಡಬೇಕಾದ್ರೆ ರಾಯರ ರಥೋತ್ಸವ ಅಂತ ವೀಡಿಯೋ ನೋಡಿದೆ. ಆವಾಗ ಓ ಇದು ನನ್ನ ಕನಸಲ್ಲಿ ಬಂದಿರೋ ಥರನೇ ಇದೆಯಲ್ಲ ಅಂತ ಅನಿಸ್ತು. ಸೊ ಆಗ ನೋಡಿದಾಗ ಗೊತ್ತಾಯಿತು, ಓ ಇದು ಮಂತ್ರಾಲಯದಲ್ಲಿ ರಾಯರ ರಥೋತ್ಸವ ಸೇವೆ ಅಂತ ಹೇಳ್ಬಿಟ್ಟು. ಅವತ್ತು ಗುರುವಾರ ಆಗಿದ್ದರಿಂದ ಬೆಳಗ್ಗೆ ರಾಯರ ಮಠಕ್ಕೆ ಹೋಗೋಕ್ಕಾಗಿರಲಿಲ್ಲ ಅಂತ ಸಾಯಂಕಾಲಕ್ಕೆ ಹೋದೆ. ಸೊ ನಾನು ಹೋಗೋ ಟೈಮಿಗೆ ರಾಯರ ಮಠದಲ್ಲೂ ಕೂಡ ರಥೋತ್ಸವ ಸೇವೆನ ಶುರು ಮಾಡ್ಕೊಂಡಿದ್ರು. ಅದು ಕೋಇನ್ಸಿಡೆನ್ಸ್ ಅನ್ಬೇಕೋ ರಾಯರ ಮಹಿಮೆ ಅನ್ಬೇಕೋ ಗೊತ್ತಿಲ್ಲ, ನನಗೆ ಕನಸಲ್ಲಿ ಏನೇನಾಯಿತೋ ಅದು ನಿಜವಾಗ್ಲೂ ಅವತ್ತಿನ ದಿವಸಗಳಲ್ಲಿ ರಾಯರು ನಡೆಸ್ಕೊಟ್ರು.
ಸೊ ಅಲ್ಲಿ ಹೋದೆ, ರಥೋತ್ಸವ ಎಲ್ಲ ಮುಗಿಸ್ದೆ. ಅಲ್ಲಿನ ಅರ್ಚಕರು ನನಗೆ ಯಾರು, ನಾನು ಅವ್ರಿಗೆ ಯಾರು ಅಂತ ಗೊತ್ತಿಲ್ಲ, ಬಟ್ ಅವ್ರು ನನಗೆ ಯಾರು ಅಂತಲೂ ಗೊತ್ತಿಲ್ಲ. ಅವರು ಸುಮ್ಮನೆ ನನಗೆ ತೊಗೊಂಬಂದು ರಾಯರ ಮೇಲೆ ಹಾಕಿದ್ದಂಥ ತುಳಸಿನ ತೆಗೆದು ನನಗೆ ಕೊಟ್ಟರು. ನಾನು ಸುಮ್ಮನೆ ಇಸ್ಕೊಂಡು ಬಂದೆ. ಅದು ಯಾಕೆ, ಹೇಗೆ, ಏನು ಅಂತ ನನಗೆ ಈಗಲೂ ಗೊತ್ತಾಗ್ತಿಲ್ಲ. ಅವ್ರು ಯಾಕೆ ಅದನ್ನು ಕೊಟ್ಟರು ಅಂತಲೂ ನನಗೆ ಗೊತ್ತಿಲ್ಲ. ಸೊ ಅಲ್ಲಿಂದ ನಾನು ರಾಯರ ರಾಯರ ಸೇವೆಗಳನ್ನು ಮಾಡೋದಕ್ಕೆ ಶುರು ಮಾಡಿದೆ. ಅಂದರೆ ಫೋಟೋ ಎಲ್ಲ ವಿಗ್ರಹ ಎಲ್ಲ ಇನ್ನೂ ಇರಲಿಲ್ಲ ನಮ್ಮ ಮನೇಲಿ. ಬಟ್ ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗಿ ಬರ್ತಿದ್ದೆ. ನಾನು ಫ್ರೀ ಇರುವಾಗೆಲ್ಲ ಹೋಗ್ತಿದ್ದೆ. ಸೊ ಹೋಗ್ತಾ ಹೋಗ್ತಾ ಮಂತ್ರಾಕ್ಷತೆಗಳನ್ನೆಲ್ಲ ಕೂಡಿಡ್ತಾ ಕೂಡಿಡ್ತಾ ಒಂದು ಡಬ್ಬಿ ಆಗಿತ್ತು. ಸೊ ಆ ಡಬ್ಬಿ ಮಂತ್ರಾಕ್ಷತೆನ ಅದಕ್ಕೆ ಪೂಜೆ ಮಾಡ್ತಾಯಿದ್ದೆ. ಸ್ವಲ್ಪ ದಿನಗಳು ಅಂತ ಅಂದರೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಅಂದರೆ ಕರೆಕ್ಟ್ ಆರಾಧನೆ ಟೈಮಲ್ಲೇನೋ ಮತ್ತೆ ರಾಯರು ನನ್ನ ಕನಸಿನಲ್ಲಿ ಬಂದುಬಿಟ್ಟು ಒಂದು ವಿಗ್ರಹ ಮತ್ತು ಒಂದು ಫೋಟೋ ರೂಪದಲ್ಲಿ ಬಂದರು. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂತ ಅಂದರೆ, ಸರಿ ಹಿಂಗೆ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ಮನೆಯಲ್ಲೆಲ್ಲ ಡಿಸ್ಕಸ್ ಮಾಡಿದೆ. ಸೊ ಅದು ಆಗ್ತಾನೆ ಇರುತ್ತೆ ಬಿಡು, ಯೂಶ್ವಲಿ ನೀನು ಬರೀ ರಾಯರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯೇನೋ, ಅದಕ್ಕೆ ನಿನಗೆ ರಾಯರು ಹಗ್ಲಗ್ಲ ಕನಸಿನಲ್ಲಿ ಬರ್ತಾರೆ ಅಂತ. ಬಟ್ ನಾನು ರಾಯರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ತಾನೂ ಇರಲಿಲ್ಲ. ಅವರು ಸುಮ್ಮನೆ ಬರ್ತಾಯಿದ್ರು, ಸೂಚನೆಗಳನ್ನು ಕೊಡ್ತಾಯಿದ್ರು. ಬಟ್ ನನಗೆ ವಿಗ್ರಹಗಳನ್ನಾಗಲಿ ಫೋಟೋ ತಗೊಳ್ಳೋದಕ್ಕಾಗಲಿ ಮನೆಯಲ್ಲಿ ಯಾರೂ ಒಪ್ಪಿರಲಿಲ್ಲ. ಬಟ್ ನನಗೆ ಗೊತ್ತಿರೋರೊಬ್ಬರು ಅದನ್ನು ಕೊಡಿಸಿದ್ರು. ಅದು ಕೋಇನ್ಸಿಡೆನ್ಸ್ ಅನ್ನಬೇಕೋ ಏನೋ, ಈ ವಿಷಯದಲ್ಲೂ ಕೂಡ ಗೊತ್ತಿಲ್ಲ. ರಾಯರ ಫೋಟೋ ಮತ್ತು ಬೃಂದ ವಿಗ್ರಹನ ಅವರೇ ಕೊಡಿಸಿದ್ರು. ನನಗೆ ತುಂಬಾ ಸಂತೋಷ ಆಯಿತು. ರಾಯರು ಕನಸಿನಲ್ಲೂ ಕೂಡ ಆ ರೂಪದಲ್ಲೇ ಬಂದಿದ್ದರು. ಆವತ್ತಿನ ದಿನವೇ ನಮ್ಮ ಮನೆಯಲ್ಲಿ ಸಾಯಂಕಾಲ ಅಷ್ಟೊತ್ತಿಗೆ ರಾಯರು ಫೋಟೋ ಹಾಗೂ ವಿಗ್ರಹ ರೂಪದಲ್ಲಿ ಬಂದ್ರಲ್ಲ ಅಂತ ತುಂಬಾ ಖುಷಿ ಆಯಿತು ನನಗೆ ಒಂದು ಕಡೆ. ಸೊ ಅದು ನೆಕ್ಸ್ಟ್ ಆದಮೇಲೆ ಗುರುವಾರದ ಪೂಜೆ ಹೇಗೆ ಮಾಡಬೇಕಂತ ಎಲ್ಲ ನನಗೆ ಗೊತ್ತಿರಲಿಲ್ಲ. ಮತ್ತು ರಾಯರಿಗೆ ತುಳಸಿ ಕೂಡ ಇಷ್ಟ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅದೆಲ್ಲ ನಾನು ಹೇಗೆ ತಿಳ್ಕೊತ ಬಂದೆ ಅಂತ ಅಂದರೆ, ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಬೇರೆಯವ್ರು ಹೇಗೆ ಹೇಗೆ ಮಾಡ್ತಾರೆ ಹಾಗಾಗಿ ಮಾಡ್ಕೊತ ನಾನು ಬಂದೆ. ಸೊ ಅದು ನೆಕ್ಸ್ಟ್ ಆದಮೇಲೆ ನನಗೆ ಒಂದು ವೀಡಿಯೋದಲ್ಲಿ ಯಾರೋ ರಾಯರ ಬೃಂದಾವನ ಇಟ್ಟು ಪೂಜೆ ಮಾಡ್ತಿರೋ ಅದನ್ನು ನೋಡಿಬಿಟ್ಟು ನನಗೆ ರಾಯರ ಬೃಂದಾವನ ನನಗೂ ಬೇಕು, ಯಾಕೋ ನನಗೆ ಇಷ್ಟ ಆಗ್ತಿದೆಯಲ್ಲ ಅದರ ಮೇಲೆ ಅಂತ ರಾಯರ ಹತ್ರ ಕೇಳಿದೆ ನಾನು. ರಾಯರೇ, ನಿಮ್ಮ ಆರಾಧನೆ ಶುರು ಆಗೋದ್ರೊಳಗಾಗಿ ನಮ್ಮ ಮನೆಗೆ ನೀವು ಬೃಂದಾವನದ ರೂಪದಲ್ಲಿ ಬರಬೇಕು ಅಂತ ಕೇಳಿದ್ದು. ಅದು ಒಂದು ಪ್ರಶ್ನೆಗೆ ರಾಯರು ನಮ್ಮ ಮನೇಲಿ ಮೊದಲನೇದಾಗಿ ಹೂ ಪ್ರಸಾದನ ಕೊಟ್ಟಿದ್ದು. ಹಾಗಾಗಿ ಇವತ್ತು ಅದೇ ಬೃಂದಾವನ ನಮ್ಮ ಮನೇಲಿ ಅವ್ರ ಆರಾಧನೆ ಟೈಮಲ್ಲಿ ನಮ್ಮ ಮನೆಗೆ ಬಂತು ಕೂಡ, ಅದಕ್ಕೆ ಪೂಜೆ ಮಾಡದೆ ಕೂಡ ರಾಯರು ತುಂಬ ಚೆನ್ನಾಗಿ ಇವತ್ತು ನಮ್ಮ ಮನೇಲಿ ಇದ್ದಾರೆ. ಹಾಗಾಗಿ ಇದಿಷ್ಟೇ ನ ರಾಯರ ಎಕ್ಸ್ಪೀರಿಯೆನ್ಸು. ನೀವು ರಾಯರನ್ನು ಗೊತ್ತಿಲ್ಲ ಅಂದರೂ ಕೂಡ ನೀವು ರಾಯರ ರಾಯರು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದೇ ಒಂದು ನಿಷ್ಕಲ್ಮಶವಾದಂಥ ಭಕ್ತಿ. ಅದು ನಿಮ್ಮಲ್ಲಿತ್ತು ಅಂದರೆ ಖಂಡಿತ ಅವ್ರು ನಿಮ್ಮ ಹತ್ರ ಸೇವೆ ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತಾರೆ. ನಾನು ನಿಮಗೆ ಆಲ್ರೆಡಿ ಹೇಳಿದೆ, ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ಯಾರು ಅಂತಲೇ ಗೊತ್ತಿರಲಿಲ್ಲ. ಬರ್ತಾ ಬರ್ತಾ ಅವರೇ ನನಗೆ ಸೂಚನೆಗಳನ್ನು ಕೊಡ್ತಾ ಬಂದರು, ನಾನು ಅದನ್ನು ಫಾಲೋ ಮಾಡ್ತಾ ಬಂದೆ. ಇವತ್ತು ಅವ್ರು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯ ಅನುಗ್ರಹ ಮಾಡ್ಕೊತ ಇದ್ದಾರೆ ಅಂತ ಹೇಳ್ಬೋದು. ನೀವು ನಾನು ಅಷ್ಟೇ ಎಲ್ಲರಿಗೂ ಅದೇ ಹೇಳೋದು, ರಾಯರು ನಿಮ್ಮ ಮನೇಲಿ ಒಂದು ಫೋಟೋ ರೂಪದಲ್ಲೇ ಇದ್ದರೆ ಅದು ಪುಣ್ಯ ಅಂತ ಅಂದ್ಕೊಳ್ಳಿ. ಯಾಕೆಂತ ಅಂದರೆ ರಾಯರ ಪೂಜೆ ಎಲ್ಲರಿಗೂ ಮಾಡೋದಕ್ಕೆ ಆಗೋದಿಲ್ಲ, ಅಂದರೆ ಎಲ್ಲರಿಗೂ ಮಾಡೋ ಅಂತಹ ಒಂದು ಯೋಗ್ಯತೆ ಆಗಲಿ ಅರ್ಹತೆ ಆಗಲಿ ಕೊಡೋದಿಲ್ಲ. ಹಾಗಾಗಿ ನೀವು ರಾಯರ ಪೂಜೆ ಮಾಡ್ತಿದ್ದೀರಾ ಅಂತ ಅಂದರೆ ಎಲ್ಲೋ ಒಂದು ಕಡೆ ಪುಣ್ಯನ ನೀವು ತಗೊತಿದ್ದೀರಾ ಅಂತ ಅಂದ್ಕೊಳ್ಳಿ. ರಾಯರ ಹೂ ಪ್ರಸಾದ ಕೊಟ್ಟಿಲ್ಲ, ರಾಯರು ಸ್ವಪ್ನದಲ್ಲಿ ಬಂದಿಲ್ಲ ಅಂತ ಬೇಜಾರಾಗೋದಕ್ಕಿಂತ ನೀವು ರಾಯರು ನೀವು ನಿಮ್ಮ ಪೂಜೆನ ಒಪ್ಪೇ ಒಪ್ತಾರೆ, ಅದ್ರಲ್ಲಿ ಡೌಟ್ ಇಲ್ಲ. ಬಟ್ ನೀವು ರಾಯರ ಪೂಜೆ ಮಾಡ್ತಿದ್ದೀರಾ ಅಲ್ವಾ, ಎಲ್ಲೋ ಒಂದು ಕಡೆ ನನ್ನ ಪುಣ್ಯ ಕೌಂಟ್ ಆಗ್ತಾ ಹೋಗುತ್ತೆ ಅಂತ ಅಂದ್ಕೊಂಡು ಪೂಜೆ ಮಾಡಿ, ಖಂಡಿತ ರಾಯರು ಬಂದೇ ಬರ್ತಾರೆ. ಸೊ ಇದು ಬಂದುಬಿಟ್ಟು ರಾಯರು ನನಗೆ ಸ್ವಪ್ನ ಸೂಚನೆ ನೀಡಿಬಿಟ್ಟು ತಮ್ಮ ಪೂಜೆ ಅನುಷ್ಠಾನಗಳನ್ನು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಈ ಸ್ಟೋರಿಯ ಪಾರ್ಟ್ ಟು ನಾನು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನೂ ಹೆಚ್ಚಿನ ರಾಯರ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮಲ್ಲೇನಾದರೂ ಸಮಸ್ಯೆ ಅಂದರೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.